ಸರ್, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಷಯ ಓಡಾಡ್ತಾ ಇತ್ತು, ಅಂದರೆ ಸಿನಿಮಾಗೋಸ್ಕರ darshan ಅವ್ರನ್ನ ಪೆರೋಲ್ ಮೇಲೆ ಹದಿನೈದು ದಿವಸಗಳ ಕಾಲ ಅಂದರೆ ಪ್ರಮೋಷನಿಗೆ ಕರ್ಕೊಂಬರೋಂಥ ಪ್ರಯತ್ನಗಳಾಗ್ತಾ ಇದೆ ಅಂತ. ಈ ಥರದ ಪ್ರಯತ್ನಗಳು ಚಿತ್ರತಂಡದಿಂದ ಏನಾರು ಆಗ್ತಿತ್ತಾ, ಅಂತ ಸಾಧ್ಯತೆಗಳು ಕಂಡು ಬರ್ತಿತ್ತಾ ಆ ಸುದ್ದಿ ವಿಚಾರವಾಗಿ?
ಇಲ್ಲ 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 ಸರ್, ಆ ಥರ ಯಾವುದೂ ಪ್ರಯತ್ನ ಮಾಡ್ತಾ ಇಲ್ಲ.
ಓಕೆ.
ಪ್ರಕಾಶ್ ಸರ್, ಸರ್ ಇವಾಗ ನಾನು ಬರ್ತಿದ್ದೀನಿ ಚಿನ್ನ ಅಂತ ಡೈಲಾಗ್ ತಗೊಂಡಿದ್ದು ಯಾವಾಗ?
ಹ್ಞೂ ಯಾವ್ದು?
ಆ, ಈ ಮೊನ್ನೆ ಒಂದು ಟ್ರೈಲರಲ್ಲಿ ನಾನು ಬರ್ತಿದ್ದೀನಿ ಚಿನ್ನ ಅಂತ darshan ಸರ್ ಹೇಳಿದಾರಲ್ಲ, ಆ ಡೈಲಾಗ್ ತಗೊಂಡಿರೋದು ಯಾವಾಗ?
ಹ್ಞೂ
ಮತ್ತೆ ಇನ್ನೊಂದು ಕ್ವಶನ್ ಅಂದರೆ, ಇವಾಗ ಏನಾದರೂ ಸಂದೇಶ ನೀವು ಜೈಲಲ್ಲಿ ಹೋಗಿ ಮೀಟ್ ಮಾಡಿ,
ಇಲ್ಲ ಸಿ- ಇಲ್ಲ ಇಲ್ಲ ಸಿನಿಮಾಲ ಡೈಲಾಗ್ ಇದೆ, ಸಿನಿಮಾಲ ಡೈಲಾಗ್ ಇದೆ.
ಓಕೆ, ಸಿನಿಮಾದಲ್ಲಾಯಿತು. ಈಗೇನಾದರೂ ಹೋಗಿ ಸರ್ನ ಭೇಟಿ ಮಾಡಿ ಅವರಿಂದ ಏನಾದರೂ ಸಂದೇಶ ತರೋದು, ಲೆಟರ್ ಅಥವಾ ಸಂದೇಶ ತರ?
ಇಲ್ಲ, ಏ ಭೇಟಿ ಮಾಡಿದ್ದೀನಿ, ಖಂಡಿತ ಭೇಟಿ ಮಾಡಿದ್ದೀನಿ. ಆ್ಯಂಡ್ ಯಾವಾಗಲೂ ಅಷ್ಟೇ, ನಾವು ಸಿನಿಮಾ ಏನು ನಡೀತಾ ಇದೆ ಆ್ಯಂಡ್ ಪ್ರಮೋಷನ್ಸ್ ಹೇಗೆ ನಡೀತಾ ಇದೆ ಆ್ಯಂಡ್ ಯಾವುದಕ್ಕೂ ಟೆನ್ಷನ್ ಆಗಬೇಡ, ಆರಾಮಾಗಿ ರಿಲೀಸ್ ಮಾಡೋಣ, ಪಿಕ್ಚರ್ ಚೆನ್ನಾಗಿ ಬಂದಿದೆಯಾ, ನಿನ್ಗೆ ಖುಷಿ ಆಯಿತಾ, ನೀನು ನೋಡಿದಾಗ ಇಷ್ಟ ಆಯಿತಾ, ಇಷ್ಟೇ ಕೇಳೋದು darshan. ಸಿನಿಮಾ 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 ಬಗ್ಗೆ ಮಾತ್ರ ಮಾತಾಡೋದು.
ಪ್ರಕಾಶ್ ಸರ್, ಇಲ್ಲಿ.
ಇಲ್ಲ, ಅದಕ್ಕೆ ದರ್ಶನೇ ರೆಡಿ ಇಲ್ಲ. ಇನ್ಫ್ಯಾಕ್ಟ್ ಅವರು ನನಗೆ ಅಕ್ಟೋಬರಲ್ಲೇ ಬರೋಣ ಅಂತ ತುಂಬ ಇನ್ಸಿಸ್ಟ್ ಮಾಡ್ತಾ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ವಿ ಎಫ್ ಎಕ್ಸ್ ವರ್ಕ್ ಇರ್ಬೋದು, ಬೇರೆ ಪೋಸ್ಟ್ ಪ್ರೊಡಕ್ಷನ್ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿ ಕನ್ವಿನ್ಸ್ ಮಾಡಿ no we will come in December ಅಂತ ಹೇಳಿ ಮಾಡಿದ್ದು. ಅಲ್ಲ, ಡೆಫಿನೆಟ್ಲಿ ಅಲ್ಲ, ವಿಸಿಟರ್ಸ್ ಇದ್ದೇ ಇರ್ತಾ ಇದ್ರು. ಆ್ಯಂಡ್ ಹೊರಗಡೆ ಕೆಲಸ ಅಂದರೆ cinema is the most important thing for him. So ಹಾಗಾಗಿ of course he used to keep him up himself updated.